Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಪ್ಪತ್ತೆಂಟನೇ ಎಪಿಸೋಡಿನ ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಥರ್ಡ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡೋದಾದ್ರೆ ನಾಮಿನೇಷನ್ನ ಗುದ್ದಾಟ. ಬಿಗ್ ಬಾಸ್ ಅವರು ನಾಮಿನೇಟ್ ಮಾಡೋದಕ್ಕೋಸ್ಕರವಾಗಿ ಒಂದು ಗೇಮ್ ಇಟ್ಟಿದ್ದಾರೆ. ಎರಡು ತಂಡಗಳು ಮಾಡಿದ್ದಾರೆ, ಕರ್ನಾಟಕ ಕದರ್ಸ್ ಹಾಗೂ ಕರ್ ಕರುನಾಡ ಕಿಲಾಡಿಗಳು ಅಂತ. ಕರ್ನಾಟಕ ಕದರ್ಸ್ ಯಾರು ಅಂತ ನೋಡೋದಾದ್ರೆ ಮೋಕ್ mokshitha, Hanumanthu, Dhanraju, ಆಮೇಲೆ ಐಶ್ವರ್ಯ. ಅದೇ ರೀತಿ ಆಯಿತಾ ಕರುನಾಡ ಕಿಲಾಡಿಗಳು ಯಾರು ಅಂತ ನೋಡೋದಾದರೆ thrivikram, bhavyagowda, ugrammanju, Gowthami ಮತ್ತು ನಮ್ಮ ಚೈತ್ರ ಕುಂದಾಪುರ ಅವರು. ಇವತ್ತು ಈ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ನನಗನ್ಸೋ ಪ್ರಕಾರವಾಗಿ. ಇಲ್ಲಿ ಯಾರು ಗೇಮನ್ನು ತುಂಬ ಚೆನ್ನಾಗಿ ಆಡಿ ವಿನ್ ಆಗ್ತಾರೋ ಗೇಮನ್ನು ಅವರು ನಾಮಿನೇಟ್ ಮಾಡುವಂತಹ ಒಂದು ಏನು ಪ್ರಕ್ರಿಯೆ ಇದೆಯಲ್ಲ ಅದು ಅವರಿಗೊಂದು ಸಿಗುತ್ತೆ. ಅದು ಈಗ ಗೌತಮಿ ಆಗಲಿ ಭವ್ಯಗೌಡ ಆಗಲಿ ಅವ್ರು ಹೊಡೆದಾಡ್ತಾ ಇರೋದು, ಅವ್ರು ಗೇಮ್ ಆಡ್ತಿರೋದು ಏನಕ್ಕೆ ಗೊತ್ತಾ? ನಮಗೆ ನಾಮಿನೇಷನ್ ಪ್ರಕ್ರಿಯೆ ಸಿಗಲಿ ಅಂತ. ಅದು ನಿಜವಾಗ್ಲೂ ಒಂದು ಏನು ಗೊತ್ತಾ, ಅಷ್ಟು ಅವ್ರು ಶ್ರಮ ಪಡ್ತಿದ್ದಾರೆ ಅಂದರೆ ಅವರಿಗೆ ಗೇಮಿನ ಮೇಲಿರುವಂತಹ ಕಾಳಜಿ. ಓಕೆ, ನಾವು ಹೇಗಾದರೂ ಮಾಡಿ ಈ ವೀಕ್ ನಾಮಿನೇಷನಿಂದ ನಾವು ಪಾರಾಗಬೇಕು ಅಂತ ಅವ್ರು ಪಡ್ತಿರುವಂತಹ ಕಷ್ಟ ಅಲ್ಲಿ ಕಾಣಿಸ್ತಾ ಇದೆ. ಗೌತಮಿ ಆಗಿರ್ಬೋದು ಮತ್ತು ಭವ್ಯಗೌಡ ಆಗಿರ್ಬೋದು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಕೊನೆಗೆ ಗೌತಮಿ ವಿನ್ ಆಗ್ತಾರೆ. ಇಲ್ಲಿ ಗೌತಮಿ ಉಗ್ರಂ ಮಂಜು ಒಂದೇ ಟೀಮಲ್ಲಿರೋದ್ರಿಂದ ಉಗ್ರಂ ಮಂಜು ಇನ್ನೂ ಸ್ವಲ್ಪ ಹೇಳ್ತಾರಲ್ಲ ಹಂಡ್ರೆಡ್ ಪರ್ಸೆಂಟಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೇಮ್ ಆಡ್ತಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಉಗ್ರಂ ಮಂಜು ಅವರ ವೀಕ್ನೆಸ್ಸೇ ಗೌತಮಿ ಆಗಿರೋದ್ರಿಂದ, ಅದು ಬೇರೆ ಗೌತಮಿ ಈಗ ಅವ್ರ ಟೀಮಲ್ಲೇ ಇರೋದ್ರಿಂದ ಉಗ್ರಂ ಮಂಜು ಗೌತಮಿ ಖಂಡಿತವಾಗೂ ಸೂಪರ್ ಡೂಪರ್ ಆಗಿ ಗೇಮ್ ಆಡ್ತಾರೆ. ಅದೇ ರೀತಿ thrivikram ಮತ್ತು ಭವ್ಯಗೌಡ ಅವರಿಬ್ರು ಕೂಡ ಒಂದು ಫ್ರೆಂಡ್ಶಿಪ್ ಇದೆ, ಅವ್ರ ಮಧ್ಯೆ ಒಂದು ಬಾಂಡಿಂಗ್ ಇದೆ. ಹಾಗಾಗಿ ಅವರಿಬ್ರು ಒಂದೇ ಟೀಮಲ್ಲಿ ಇರೋದ್ರಿಂದ ಅವರು ಕೂಡ ಚಿಂದಿ ಚಿತ್ರಾನ್ನ ಗೇಮ್ ಆಡ್ತಾರೆ. ನಿನ್ನ ಚೈತ್ರ ಕುಂದಾಪುರ ಅವ್ರದ್ದು ನಾವು ಹೇಳಂಗೆ ಇಲ್ಲ, ಅವರು ಆಯ್ತಾ ಒಂಚೂರು ಸಿಕ್ಕಿದ್ರೆ ಸಾಕು ಸೂಪರಾಗಿ ಗೇಮ್ ಆಡ್ತಾರೆ. ಹಂಗಾಗಿ ಇದೊಂದು ಟೀಮ್ ಏನಿದೆಯಲ್ವಾ ಕರುನಾಡ ಕಿಲಾಡಿಗಳು, ಇವರು ಎಲ್ಲರೂ ಕೂಡ ಜಬರ್ದಸ್ತ್ ಪೈಪೋಟಿ ಕೊಡೋ ಅಂತಾರೆ, ಜಬರ್ದಸ್ತಾಗಿ ಗೇಮ್ ಆಡೋ ಅಂತಾರೆ. ನೋಡ್ಬೋದು thrivikram ಅವರಾಗಿರ್ಬೋದು, ಉಗ್ರಂ ಮಂಜು ಆಗಿರ್ಬೋದು, ಸಖತ್ತು ಫೈಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ಕದರ್ಸ್ ಈ ತಂಡದಲ್ಲಿರುವಂತಹ ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ. ರಜತ್ ಮೇನು, ರಜತ್ತು ತುಂಬ ಟ್ರೈ ಮಾಡ್ತಾ ಇದ್ದಾರೆ. ರಜತ್ ಆಗಿರ್ಬೋದು, ಧನರಾಜು, ಆಮೇಲೆ ಹನುಮಂತು, ಐಶ್ವರ್ಯ, mokshitha ಎಲ್ಲರೂ ಕೂಡ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನೋಡಬೇಕು, ಯಾಕೆ ಅಂತಂದರೆ ಈಗ ನಿಮಗೆ ಪ್ರೋಮೋದಲ್ಲಿ ತೋರಿಸಿದ್ದಾರೆ, ಇನ್ನೂ ಇದು ಒಂದೇ ಸುತ್ತಿರಲ್ಲ, ಇದು ನಾನಾ ಸುತ್ತಿರುತ್ತೆ. ಅಂದರೆ ಒಂದು ಸುತ್ತಲ್ಲಿ ಯಾರು ವಿನ್ ಆಗ್ತಾರೆ ಅವ್ರು ನಾಮಿನೇಟ್ ಪ್ರಕ್ರಿಯೆ ಮಾಡ್ಬೋದು. ಹಾಗಾಗಿ ನೋಡೋಣ, ಎಲ್ಲ ಸುತ್ತೂ ಆಯ್ತಾ ಕರ್ನಾಟಕ ಕದರ್ಸ್ ಅವ್ರು ಸೋತಿದಾರಾ ಇಲ್ಲ ಕೆಲವೊಂದು ಸುತ್ತು ಅವ್ರು ಗೆದ್ದು ಕೆಲವೊಂದು ಸುತ್ತು ಇವ್ರು ಗೆದ್ದಿದ್ರೆ ಇಬ್ಬರು ಕೂಡ ನಾಮಿನೇಟ್ ಮಾಡೋಕ್ಕೆ ಒಂದು ಚಾನ್ಸ್ ಇದೆ. ಹಾಗಾಗಿ ನಾನು ಇವತ್ತು ಹೇಳುವ ಒಂದು ವಿಷಯನ ನೀವು ಅರ್ಥ ಮಾಡ್ಕೊಳ್ಳಿ. ನಿನ್ನ ಮುಂದಿನ ದಿನಗಳು ಹೇಗಿರುತ್ತೆ ಅಂದರೆ ಗೇಮ್ ಮೇಲೆ ನಿಂತಿರುತ್ತೆ. ಯಾಕೆಂದರೆ ಒಂದು ಫೈನಲ್ ಸ್ಟೇಜ್ ಬಂತು ಅಂದರೆ ಲೆವೆನ್ ವೀಕ್ ಕಂಪ್ಲೀಟ್ ಆಯಿತು. ನಿನ್ ಲೆವೆನ್ ವೀಕ್ ಆದಮೇಲೆ ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತಂದರೆ ಅವನು ಮಸ್ಟ್ should game ಆಡಲೇಬೇಕು, ಗೇಮ್ ಆಡಲೇಬೇಕು, ಗೇಮ್ ಆಡಿ ಅವ್ನು ಪ್ರೂವ್ ಮಾಡಲೇಬೇಕು. ಯಾಕೆ ಅಂತಂದರೆ ಎಂಡ್ ಎಂಡ್ ಆಗ್ತಾ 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 ಪ್ರೇಕ್ಷಕರು ಒಂದು ಸ್ವಲ್ಪ ಸೆಲೆಕ್ಟಿವ್ ಆಗ್ತಾರೆ ಓಟ್ ಹಾಕೋಕ್ಕೆ. ಇವ್ರಿಗೆ ಹಾಕ್ಲಾ ಬೇಡವಾ, ಇವ್ರು ಏನು ಮಾಡ್ತಿದ್ದಾರೆ ಅಂತ ಇವ್ರಿಗೆ ಓಟ್ ಹಾಕೋಣ, ಇವ್ರು ಏನು ಮಾಡ್ತಿದ್ದಾರೆ ಅಂತ ಇವ್ರು ಓಟ್ ಹಾಕೋಣ ಅಂತ ಅವರೇ ಒಂದು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ ಪ್ರೇಕ್ಷಕರು. ಹಾಗಾಗಿ ಖಂಡಿತವಾಗೂ ನನ್ನ ಪ್ರಕಾರವಾಗಿ ಈ ವೀಕು ಕೂಡ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. ಯಾಕೆ ಅಂತಂದರೆ ಇಷ್ಟೇ ಗೇಮ್ ಆಡಲಿಲ್ಲ ಅಂದರೆ ಖಂಡಿತವಾಗೂ ಕಳಿಸ್ತಾರೆ ಮನೆಯಿಂದ. ಹಾಗಾಗಿ ತುಂಬ ಎನರ್ಜಿಯಿಂದ ತುಂಬ ಸ್ಟ್ರಾಂಗ್ ಆಗಿ ಗೇಮ್ ಆಡಬೇಕು. ಹಾಗಾಗಿ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಮೋಕ್ಷಿತನಿಗೂ ನಾನು ಅದೇ ಹೇಳ್ತಾ ಇದ್ದೀನಿ, ಮೋಕ್ಷಿತ ನಿನ್ನ ಲೆವೆಲ್ ಬೆಸ್ಟ್, ನಿನ್ನ ಲೆವೆಲ್ ಬೆಸ್ಟ್ ನೀನು ಹಂಡ್ರೆಡ್ ಪರ್ಸೆಂಟ್ ನೀನು ಕೊಡು, ವಿನ್ ಆಗ್ತೀಯೋ ಸೋಲ್ತೀಯೋ ಅದಲ್ಲ, ಹಂಡ್ರೆಡ್ ಪರ್ಸೆಂಟ್ ಕೊಡು ಅಂತೀನಿ. ಅದೇ ರೀತಿ ಹನುಮಂತು ಆಗಿರ್ಬೋದು, ಧನ್ರಾಜ್ ಆಗಿರ್ಬೋದು, ಇವರೆಲ್ಲರಿಗೂ ಹೇಳ ಐಶ್ವರ್ಯ ಹಂಡ್ರೆಡ್ ಪರ್ಸೆಂಟ್ ಕೊಡಿ, ಸೋಲು ಗೆಲುವು ಆಮೇಲಿಂದು. ಅದೇ ರೀತಿ ಈಗ ನಮ್ಮ ರಜತ್ ಅವ್ರ ಮೇಲೆ ಗೌತಮಿಗೆ ಕೋಪ ಇರೋದ್ರಿಂದ ಖಂಡಿತವಾಗೂ ಹೇಗಾದ್ರೂ ಮಾಡಿ ಗೇಮ್ನ ವಿನ್ ಆಗಿ ರಜತ್ ಅವ್ರನ್ನ ನಾನು ನಾಮಿನೇಟ್ ಮಾಡಬೇಕು ಅನ್ನೋದ್ರಲ್ಲಿ ಅವ್ರು ಖಂಡಿತವಾಗೂ ಗೇಮ್ನ ವಿನ್ ಆಗೇ ಆಗ್ತಾರೆ. ಯಾಕೆ ಅಂತಂದರೆ ಅಲ್ಲಿರುವಂತಹ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯಗೌಡ ಆಗಿರ್ಬೋದು, ಉಗ್ರಂ ಮಂಜು ಆಗಿರ್ಬೋದು, ಗೌತಮಿ ಆಗಿರ್ಬೋದು, ಇವು ನಾಲ್ಕೂ ಜನದಲ್ಲಿ ಒಂದು ಬಾಂಡಿಂಗ್ ಇದೆ. ಅಂದರೆ ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ ಇದೆ. ಅಂದರೆ ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಸ್ಟ್ರಾಂಗ್ ಆಗಿರೋ ಬಾಂಡ್ ಇದೆ. ಹಾಗಾಗಿ ಖಂಡಿತವಾಗೂ ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ತ್ರಿವಿಕ್ರಮ್ ಅವರು ಎಂಥ ಸ್ಥಿತಿನೇ ಬಂದ್ರು, ಸುದೀಪ್ ಸರ್ ಅವ್ರು ಎಷ್ಟೇ ಬೈದ್ರು ಕೂಡ ಭವ್ಯಗೌಡನ ತ್ರಿವಿಕ್ರಮ್ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಅದೇ ರೀತಿ ಭವ್ಯಗೌಡ ಕೂಡ ಎಷ್ಟು ಸರಿ ಸುದೀಪ್ ಸರ್ ಅವರು ಬುದ್ಧಿ ಹೇಳಿದ್ರು ಕೂಡ ಇವತ್ತಿನವರೆಗೂ ತ್ರಿವಿಕ್ರಮ್ ಅವ್ರನ್ನ ಭವ್ಯಗೌಡ ಎಲ್ಲೂ ಬಿಟ್ಕೊಟ್ಟಿಲ್ಲ, ಯಾವ ಜಾಗದಲ್ಲೂ ಬಿಟ್ಕೊಟ್ಟಿಲ್ಲ. ಹಾಗಾಗಿ ಅವರಿಬ್ಬರದೊಂದು ಬಾಂಡಿಂಗು ತುಂಬ ಚೆನ್ನಾಗಿದೆ. ಇಲ್ಲಿ ಉಗ್ರಂ ಮಂಜು ಗೌತಮಿ ವಿಷಯಕ್ಕೆ ಬಂದರೆ ಅವ್ರದ್ದು ಹೇಳೋದೇ ಬೇಡ. ನಮ್ಮ ಉಗ್ರಂ ಮಂಜು ಅವರು ಗೌತಮಿ ಹಾಕಿದ್ದೇ ಗೆರೆ, ಅಂದರೆ ಗೌತಮಿ ಹೇಳಿದ್ದನ್ನು ಮಾಡಲ್ಲ ಮಾಡಲ್ಲ ಅಂತೇನಿಲ್ಲ, ಚಾಚು ತಪ್ಪದೆ ಮಾಡ್ತಾರೆ ಗೌತಮಿ ಹೇಳಿದ್ದನ್ನ. ಹಾಗಾಗಿ ಅವ್ರವ್ರಿಗೂ ಅದನ್ನು ನಾನು ಹೆಲ್ತಿಯಾಗಿ ನೋಡ್ತೀನಿ ನಾನು. ಅಂದರೆ ಒಂದು ಫ್ರೆಂಡ್ಶಿಪ್ ಆಗಲಿ ಒಂದು ಬಾಂಡ್ ಆಗಲಿ ಹೆಲ್ತಿಯಾಗಿ ನೋಡ್ತೀನಿ. ಓಕೆ, ನಮ್ಗೆ ಯಾರೋ ಒಬ್ರು ಇದಾರಪ್ಪ ಸಪೋರ್ಟಿಗೆ ಅಂದರೆ ಅದು ನಿಜವಾಗ್ಲೂ ಗುಡ್ ಅಂತಲೇ ಹೇಳ್ತೀನಿ ನಾನು. ಹಾಗಾಗಿ ಈ ನಾಲ್ಕು ಜನ ಕೂಡ ಈ ವೀಕು ಸೂಪರ್ ಡೂಪರ್ ಆಗಿ ಗೇಮ್ ಆಡ್ತಾರೆ. ಆಮೇಲೆ ನಾಮಿನೇಷನ್ಗೆ ಬಂದರೆ ಆಯಿತಾ, ಈ ಕಡೆ ಖಂಡಿತವಾಗೂ ಮೋಕ್ಷಿತನ ನಾಮಿನೇಟ್ ಮಾಡ್ತಾರೆ, ಅದು ಮಸ್ಟ್ should Mokshitha nominate ಆಗ್ತಾರೆ, ರಜತ್ ನಾಮಿನೇಟ್ ಆಗ್ತಾರೆ, ಆಯಿತಾ, ಹನುಮಂತು ಕೂಡ ಆಗ್ತಾರೆ.
ಯಾಕೆ ಅಂತಂದರೆ ಈಗ ಅವರು ಅವ್ರವ್ರ ಸ್ಥಾನನ ಉಳಿಸ್ಕೊಳಕ್ಕೆ ಖಂಡಿತವಾಗೂ ಅವರು ನಾಮಿನೇಟ್ ಮಾಡಲೇಬೇಕು. ಅದು ಅದು ಅವರು ಇವರು ಅಂತಲ್ಲ, ಅವ್ರು ಯಾರನ್ನು ಬೇಕಾದರೂ ನಾಮಿನೇಟ್ ಮಾಡ್ಬೋದು. ನಿನ್ನ ಈ ವೀಕಿಂದ ಗೇಮು ಸ್ವಲ್ಪ ಸ್ವಾರಸ್ಯವಾಗಿ ಎಂಟರ್ಟೈನ್ಮೆಂಟ್ ಆಗಿ ಹೋಗುತ್ತೆ. ನೋಡುವಂಥ ನಮಗೆ ಗೊತ್ತಾಗುತ್ತೆ ಯಾರು ಗೇಮ್ ಆಡ್ತಾ ಇದ್ದಾರೆ, ಯಾರು ಗೇಮ್ ಆಡ್ತಾ ಇಲ್ಲ ಅಂತ. ಖಂಡಿತವಾಗೂ ಇವಾಗ ನಮಗೆ ಓಪನ್ ಆಗಿ ಗೊತ್ತಾಗುತ್ತೆ ಯಾರು ಗೇಮನ್ನು ಹೇಗೆ ಆಡ್ತಿದ್ದಾರೆ, ಯಾರು ಗೇಮ್ ಆಡ್ತಿಲ್ಲ ಅಂತ ಕರೆಕ್ಟ್. ಈಗ ಪ್ರೋಮೋ ನೋಡಿದ್ರೆ ನಮ್ಗೆ ಏನು ಅನಿಸ್ತೇಳಿ, ಗೌತಮಿದು ಮತ್ತೆ ಭವ್ಯಗೌಡೊಂದು ಗೇಮ್ ನೋಡಿದ್ರೆ ಓ my goodness ಅನಿಸ್ತದೆ. ಅಷ್ಟು ಫೋರ್ಸಾಗಿ ಗೇಮ್ ಆಡ್ತಾ ಇದ್ದಾರೆ, ಇನ್ನಾಗಲೇಬೇಕು ಅಂತ ಅಷ್ಟು ಫೋರ್ಸೆಬಲಿ ಗೇಮ್ ಆಡ್ತಾ ಇದ್ದಾರೆ. ತ್ರಿವಿಕ್ರಮ್ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಉಗ್ರಮಂಜು, ಅಂದರೆ ಅವರನ್ನು ಅವರು ಉಳಿಸ್ಕೊಳಕ್ಕೆ ನಾಮಿನೇಷನ್ನಿಂದ ಖಂಡಿತವಾಗೂ ಹೋರಾಡ್ತಾರೆ, ಲಾಸ್ಟ್ ಮಿನಿಟ್ ತನಕ ಹೋರಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಈ ವೀಕು ತುಂಬ ಚೆನ್ನಾಗಿ ಗೇಮ್ ಆಡ್ತಾರೆ. ನನಗೆ ಭವ್ಯನ ವಿಷಯಕ್ಕೆ ಬಂದರೆ ನಾನು ಒಂದನ್ನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಫಿಸಿಕಲ್ ಗೇಮ್ ಅಂತ ಬಂದರೆ ಭವ್ಯ ಭಯಪಟ್ಟು ಕೂತಿದ್ದೇ ಇಲ್ಲ. ಯಾವತ್ತು ಡೇ ಒನ್ನಿಂದ ಇಲ್ಲಿ ತನಕ ಒಂದು ಫಿಸಿಕಲ್ ಗೇಮ್ ಅಂತ ಬಂದರೆ ಭವ್ಯ ಯಾವತ್ತೂ ಕೂಡ ಅಯ್ಯೋ ಫಿಸಿಕಲ್ ಗೇಮ್ ಅಲ್ಲ ಅಂತೇಳಿ ಹಿಂದೆ ಹೋಗಿದ್ದು ಒಂದು ಬ್ಯಾಕ್ ಸ್ಟೆಪ್ ತಗೊಂಡಿದ್ದೇ ಇಲ್ಲ. ಅದು ಯಾವುದೇ ಫಿಸಿಕಲ್ ಗೇಮ್ ಆಗಿರಲಿ ನಾನು ಅಂತ ಮುಂದೆ ಬಂದು ನಿಲ್ತಾರೆ, ಗೇಮ್ ಆಡ್ತಾರೆ, ಕೊನೆ ತನಕ ಗೇಮ್ ಆಡಿ ಟ್ರೈ ಮಾಡ್ತಾರೆ. ಅದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದೇ ರೀತಿ ಗೌತಮಿ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ತುಂಬ ಚೆನ್ನಾಗಿ ಗೇಮ್ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದೇ ರೀತಿ ಚೈತ್ರ ಕುಂದಾಪುರ ಅವರು ಕೂಡ ಗೇಮ್ ಆಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, ಅವ್ರ ಬೆಸ್ಟ್ ನಾವು ಕೊಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಇನ್ನು ತ್ರಿವಿಕ್ರಮ್, ಉಗ್ರಂ ಮಂಜು ಹೋದ ವೀಕಲ್ಲಿ ಸ್ವಲ್ಪ ಗೇಮಲ್ಲಿ ಅವ್ರು ಡಲ್ ಆಗಿದ್ರು, ಗೇಮಲ್ಲಿ ಯಾಕೋ ಒಂಥರ ಲೋನ್ಲಿಯಾಗಿ ಅವ್ರು ಫೀಲ್ ಮಾಡ್ತಾಯಿದ್ರು, ಅಷ್ಟು ಚೆನ್ನಾಗಿ ಗೇಮ್ ಆಡಲಿಲ್ಲ. ಬಟ್ ಈ ವೀಕು ಮತ್ತೆ ಫಾರ್ಮಿಗೆ ಬಂದಿದ್ದಾರೆ ತ್ರಿವಿಕ್ರಮು ಮತ್ತು ಉಗ್ರಂ ಮಂಜು. ಹಾಗಾಗಿ ನೋಡಬೇಕು ಇವರು ಈ ವೀಕಲ್ಲಿ ಯಾವ ಥರ ಗೇಮ್ ಆಡ್ತಾರೆ ಅಂತ. ನೀನು ಈ ಕಡೆ ಬಂದರೆ ಧನ್ರಾಜು, ರಜತ್ತು ಆಯಿತಾ, ಈ ಟೀಮಲ್ಲಿ ಕರ್ನಾಟಕ ಖದರ್ ಈ ಒಂದು ಟೀಮಲ್ಲಿರುವಂತಹ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ ಅಂದರೆ ಇವ್ರು ಎಲ್ಲರೂ ಕೂಡ ಆಯಿತಾ. ಧನ್ರಾಜು, ಹನುಮಂತು, ಆಮೇಲೆ ಐಶ್ವರ್ಯ, ರಜತ್ತು, ಮೋಕ್ಷಿತ, ಇವರೆಲ್ಲರೂ ಸ್ಟ್ರಾಂಗ್ ಕಂಟೆಸ್ಟೆಂಟೇನೆ. ಬಟ್ ಇವರನ್ನ ಇವ್ರು ಪ್ರೂವ್ ಮಾಡ್ಕೊಳಕ್ಕೆ ಇದೊಂದು ಆಪರ್ಚುನಿಟಿ. ಯಾಕೆಂದರೆ ಅವರ ವಿರುದ್ಧವಾಗಿ ಅಂದರೆ ಕರುನಾಡ ಕಿಲಾಡಿಗಳು ಟೀಮ್ ವಿರುದ್ಧವಾಗಿ ಇವರನ್ನ ಇವರು ಪ್ರೂವ್ ಮಾಡ್ಕೊಳಕ್ಕೆ ಒಂದು ಆಪರ್ಚುನಿಟಿ. ಇದನ್ನ ಹೆಂಗೆ ಬಳಸ್ಕೊಂತಾರೆ ಗೊತ್ತಿಲ್ಲ. ನನ್ನ ಪ್ರಕಾರವಾಗಿ ಇದು do and dye ಅನ್ನೋ ಥರ ಇದೆ. ಅಂದರೆ ನೀನು ಆಡಲೇಬೇಕು ಈ ವೀಕು ಗೇಮನ್ನು, ನಿನ್ನನ್ನು ನೀನು ಬಿಗ್ ಬಾಸ್ ಮನೇಲಿ ಉಳಿಸ್ಕೋಬೇಕು ಅಂದರೆ ನೀನು ಖಂಡಿತವಾಗೂ ಗೇಮ್ ಆಡಬೇಕು ಅಂತೀನಿ. ಅದು ಯಾರು ಬೇಕಾದರೂ ಆಗಿರ್ಬೋದು. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.